ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಇನ್ಸ್ಪೆಕ್ಟರ್ ಅವರು ಮನೆಗೆ ಬರ್ತಾರೆ. ಮೇಡಮ್ ಎಲ್ಲೋಗ್ತೀನಿ ಅಂತ ನಿಮಗೆ ಹೇಳೋಗಿಲ್ವಾ ಅಂತ ಹೇಳಿದಾಗ ಆನಂದ್ ಅವರು, ಯಾವುದೋ ಇನ್ಸ್ಪೆಕ್ಷನ್ ಇದೆ, ಹೋಗಿ ಬರ್ತೀನಿ ಅಂತ ಹೋದ್ಲು, ಆದರೆ ಅವಳು ಯಾವತ್ತೂ ಈ ರೀತಿ ಮಾಡಿರಲಿಲ್ಲ, ರಾತ್ರಿ ಅಷ್ಟೊತ್ತಿಗೆ ಮನೆಗೆ ಬಂದ್ಬಿಡೋಳು, ಆದರೆ ನ್ಯೂಸಲ್ಲೆಲ್ಲ ಗೌರಿ ಕಾಣೆ ಆಗಿದ್ದಾಳೆ ಅಂತ ಬರ್ತಾ ಇದೆ, ನಮಗೆ ತುಂಬ ಭಯ ಆಗ್ತಿದೆ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಅವರು, ಹೌದು ನನಗೂ ಅದೇ ಭಯ ಆಗ್ತಾ ಇರೋದು, ಮೇಡಮ್ ಯಾರ ಜೊತೆ ಹೋಗಿದ್ರು ಅಂತ ಹೇಳಿದಾಗ ವಿಜಯ್ ಅವರು ಶಂಕರ ಅವ್ರ ಜೊತೆ ಅಂತ ಹೇಳಿದಾಗ ಪೊಲೀಸರು, ವಾಟ್, ಆ ರೌಡಿ ಜೊತೆ ಮೇಡಮ್ನ ಕಳಿಸಿದ್ದೀರಾ ಅಂತ ಹೇಳಿದಾಗ ವಿಜಯ್ ಅವರು, ನೋಡಿ ಸುಮ್ಮ ಸುಮ್ಮನೆ ಏನು ಮಾತಾಡಬೇಡಿ, ಶಂಕರ ಅವರು ತುಂಬ ಒಳ್ಳೆಯವರು ಅಂತ ಹೇಳಿದಾಗ ಆನಂದ್ ಅವರು, ಹೌದಪ್ಪ ನಮ್ಮ ಡೆವಿಲ್ ತುಂಬ ಒಳ್ಳೆಯವನು ಅಂತ ಹೇಳಿದಾಗ ಪೊಲೀಸರು, ಸರ್ ಹಾಸನದ ರೌಡಿ ಲಿಸ್ಟಲ್ಲಿ ಅವಂದೇ ಮೊದಲೆಸ್ತಿರೋದು, ಅವನು ಬದಲಾಗಕ್ಕೆ ಹೇಗೆ ಸಾಧ್ಯ ಸರ್? ಸರ್ ಇದು ಸಿನಿಮಾ ಅಲ್ಲ ಜೀವನ, ಅವನಿಂದ ನಮ್ಮ ಮೇಡಮ್ಗೆ ತೊಂದರೆ ಆದರೆ ಅಂತ ನಾನು ಯೋಚನೆ ಮಾಡ್ತಾ ಇರೋದು ಅಂತ ಹೇಳಿದಾಗ ಅಮ್ಮವ್ರವ್ರು ಇಲ್ಲಿಗೆ ಬರ್ತಾರೆ. ಅಂಕಲ್ ಸ್ವಲ್ಪ ಸುಮ್ಮನೆ ಇರಿ, ನಾನು ಮಾತಾಡ್ತೀನಿ. ಸರ್ ಹೇಳಿ ಸರ್, ಮುಂದೆ ಏನು ಮಾಡೋದು? ಆಗ ಇನ್ಸ್ಪೆಕ್ಟರ್ ಅವರು, ಏನಿಲ್ಲ ಮೇಡಮ್ನ ಟ್ರೇಸ್ ಮಾಡಿ ಹುಡುಕ್ಬೇಕಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಗೌರಿ ಮುಖ ಹತ್ರದಿಂದ ನೋಡಿದ್ರಿಂದ ಶಂಕರ ಎದುರ್ಕೊಂಡಿದ್ದಾನೆ. ಇದೇ ನಮ್ಮಿಯವರೇ ಈ ರೀತಿನ ಎದುರಿಸೋದು ಅಂತ ಹೇಳಿದಾಗ ಗೌರಿಯವರು, ಏನು ಅಮ್ಮಿನ ನೋಡಿ, ನಿನ್ನೆ ಏನೇನು ನಡೀತು ಅಂತ ನನಗೆ ಗೊತ್ತಿಲ್ಲ, ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಲೀನಿಯನ್ಸ್ ತಗೊಂಡ್ರೋ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಶಂಕರ, ಅಯ್ಯೋ ಹೋಗ್ಲಿ ಬಿಡಿ ಮೇಡಮರೇ, ನಂಗೆ ಅರ್ಥ ಆಯಿತು, ನೀವು ಅಮ್ಮಿಯವರೆಲ್ಲ ಮೇಡಮ್ ಅವರಂತ, ನಾನು ನಿಮ್ಮ ಬಾಡಿಗಾರ್ಡ್ ಸರಿನಾ? ಈಗ ಗೌರಿ, ಹ್ಞೂ ಸರಿ ಸರಿ, ನನಗೆ ಹೊಟ್ಟೆ ಹಸಿತಿದೆ, ತಿನ್ನೋದಕ್ಕೇನಾದರೂ ಬೇಕು ಅಂತ ಹೇಳಿದಾಗ ಶಂಕರ, ಓ ಇಲ್ಲೇ ಬಿರಿಯಾನಿ ಸಿಗ್ತೈತೆ ತಂದ್ಕೊಡನೆ, ಕೇಳೋದು ನೋಡು, ಇರೋದು ಕಾಡಲ್ಲಿ ಊಟ ಬೇಕಂದ್ರೆ ಊಟ ಎಲ್ಲಿಂದ ತಂದ್ಕೊಡೋಣ, ಕಾರಲ್ಲಿ ಡೀಸೆಲ್ ಬೇರೆ ಖಾಲಿ ಆಗೈತೆ, ಮೊಬೈಲಲ್ಲಿ ನೆಟ್ವರ್ಕು ಸಿಗ್ತಾ ಇಲ್ಲ, ಏನು ಮಾಡೋದು? ಆಗ ಗೌರಿ, ಏನು ಕಾರಲ್ಲಿ ಡೀಸೆಲ್ ಖಾಲಿಯಾಗಿದ್ಯಾ, ಮತ್ತು ಹೇಗೆ ನಾವು ಮನೆಗೆ ಹೋಗೋದು? ಈಗ ಶಂಕರ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ನಾನು ನಿಮ್ಮ ಬಾಡಿ ಗಾರ್ಡ್ ಇಲ್ವಾ, ಹೇಗಾದರೂ ಮಾಡಿ ನಾನು ನಿಮ್ಮನ್ನು ಮನೆ ಕರ್ಕೊಂಡು ಹೋಗ್ತೀನಿ. ಈಗ ಗೌರಿ, ಸರಿ ಸರಿ ನನಗೆ ಊಟ ಬೇಕು, ಯಾಕೆ ಬಾಡಿಗಾರ್ಡ್ ಅದನ್ನು ಊಟ ತಂದ್ಕೊಡ್ಬಾರ್ದಂತಿದ್ಯಾ ಅಂತ ಹೇಳ್ದಕ್ಕ ಶಂಕರ, ಸರಿ ಬಿಡಿ, ನೀವು ಈ ರೀತಿ ಕೇಳೋದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಪಾರ್ಟಿ ಹೊಟ್ಟೆ ಇಸ್ಕೊಂಡಿದ್ದೀರಾ ಅಂತ, ನೋಡ್ತೀನಿ ಕಾಡಲ್ಲಿ ಏನಾರ ಸಿಗ್ತದ ಅಂತ ಹೋಗಿ ಹುಡಿಕೊಂಬತ್ತೀನಿ ಅಂತ ಹೇಳ್ದಾಗ ಗೌರಿ, ಇಲ್ಲ ನಾನು ಅಲ್ಲುಜ್ದಲೆ ಊಟ ಮಾಡೋದಿಲ್ಲ. ಆಗ ಶಂಕರ, ಓ ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳೆಲ್ಲ ಅಲ್ಲುಜ್ಜೆ ಊಟ ಮಾಡ್ತಾವಾ ಅಂತ ಹೇಳ್ದಾಗ ಗೌರಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಪಕ್ಷಿ ಪ್ರಾಣಿಗಳಿಗೆ ಏನು ಗೊತ್ತಾಗಲ್ಲ, ಆದರೆ ನಮಗೆ ರೀತಿ ರಿವಾಜು ಇರುತ್ತಲ್ವ, ನಾವು ದಿನ ಅದನ್ನು ಮಾಡ್ತಾ ಇರ್ತೀವಿ, ಅದನ್ನು ತಪ್ಪಿಸ್ಕೊಂಡು ನಾವು ಊಟ ಮಾಡೋಕ್ಕಾಗಲ್ಲ, ನಾನು ಅಲ್ಲುಜ್ಜೆ ಊಟ ಮಾಡೋದು ಅಂತ ಹೇಳ್ದಾಗ ಶಂಕರ, ಇವಾಗೇನು ನೀವು ಅಲ್ಲುಜ್ಬೇಕು ತಾನೆ ಅಂತ ಹೇಳಿ ಅಲ್ಲಿ ಬೇವಿ ಕಡ್ಡಿನ ಮುಚ್ಕೊತಾನೆ. ಆ ಇದ್ದಲ್ನ ಪುಡಿ ಮಾಡಿ ಒಂದು ಎಲೆಯಲ್ಲಿ ತಂದುಕೊಡ್ತಾನೆ.
ತಗೊಳ್ಳಿ ಮೇಡಮರೇ ಹಲ್ಲುಜ್ಜಿ. ಈಗ ಗೌರಿ, ಇದ್ರಲ್ಲ ನನ್ಗೆ ಉಜ್ಜಕ್ಕೆ ಬರೋದಿಲ್ಲ, ನಾನು ಇದನ್ನೆಲ್ಲ ನೋಡಿಲ್ಲ. ಆಗ ಶಂಕರ, ಓ ನಿಮ್ಗೆಲ್ ಗೊತ್ತಿರ್ತದೆ ಹೇಳಿ, ಸರಿ ಆ ಅನ್ನಿ ಆ ಅನ್ನಿ ನಾನೇ ಉಜ್ತೀನಿ ಅಂತ ಹೇಳಿ ಶಂಕರನೇ ಗೌರಿಗೆ ಹಲ್ಲುಜ್ತಾನೆ. ಮೇಡಮರೇ, ನಾವು ಅವಾಗೆಲ್ಲ ಇದ್ರಲ್ಲೇ ಹಲ್ಲುಜ್ತಾ ಇದ್ದಿದ್ದು. ಈ ಹಾಳಾದವರು ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದ್ಬಿಟ್ಟು ಪೇಸ್ಟನ್ನು ಕೊಟ್ಬಿಟ್ರು, ಇದರಲ್ಲೇ ಹಲ್ಲುಜ್ಜಿ ಅಂತ. ಅವರು ಕೂಡ ಅದ್ರನಾಗೆ ಚಾರ್ಕೋಲು ಮತ್ತು ಉಪ್ಪು ಹಾಕಿರ್ತಾರೆ. ಅದೆಲ್ಲ ಯಾರಿಗೆ ಗೊತ್ತೇಳಿ ಮೇಡಮರೇ? ಉಗಿರಿ ಉಗಿರಿ ಅಂದರೆ ಅವ್ರಿಗೆ ಉಗಿರಿ ಅಲ್ಲ, ಬಾಯಲ್ಲಿರೋ ಎಂಜಿನ ನೆಲದ ಮೇಲೆ ಉಗಿರಿ ಅಂತ ಹೇಳಿ ಗೌರಿಗೆ ಹಲ್ಲುಜ್ಜಿಸ್ತಾನೆ. ತಗೊಳ್ಳಿ ಮೇಡಮರೇ, ಬಾಯಿ ತೊಳ್ಕೊಳ್ಳಿ ಅಂತ ಹೇಳಿ ನೀರು ಕೊಡ್ತಾನೆ. ಮೇಡಮರೇ ನೀವು ಇಲ್ಲೇ ಇರಿ, ನಾನು ಹೋಗಿ ಏನಾದ್ರು ಸಿಗ್ತದ ಅಂತ ಹುಡಿಕೊಂಬತ್ತೀನಿ. ಮೇಡಮರೇ ಇನ್ನೊಂದು ವಿಷಯ, ಈ ಕಾಡ್ನಾಗೆ ನಿಮ್ಮೊಬ್ಬರನ್ನೇ ಬಿಟ್ಟೋಗೋದು ನನ್ನ ತಪ್ಪಾಗ್ತೈತೆ, ಯಾಕೆಂದರೆ ನಾನು ನಿಮ್ಮ ಬಾಡಿ ಗಾರ್ಡ್ ನೋಡಿ, ಅದಕ್ಕೆ ಬನ್ನಿ ಮೇಡಮರೇ ನೀವು ಕಾರಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದಾಗ ಗೌರಿ, ಇಲ್ಲ ಇಲ್ಲ ಪರವಾಗಿಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ ಶಂಕರ, ಮೇಡಮರೇ ನಿಮಗೆ ಗೊತ್ತಿಲ್ಲ, ಯಾವ್ದಾದ್ರು ಪ್ರಾಣಿನೋ ಪಕ್ಷಿನೋ ಬಂದು ಬ್ಯೂಟಿಫುಲ್ ಆಗಿರೋ ನಿಮ್ಮನ್ನ ಬ್ರೇಕ್ಫಾಸ್ಟ್ ಮಾಡಿ ತಿನ್ಕೊಂಬಿಟ್ರೆ ಆಮೇಲೆ ನಾನೆಲ್ಲೋಗೋದು, ಬನ್ನಿ ಮೇಡಮರೇ ನೀವು ಅಂತ ಹೇಳಿ ಗೌರಿನ ಕಾರಲ್ಲಿ ಕೂರಿಸಿ ಶಂಕರ ತಿಂಡಿ ತರಕ್ಕೆ ಅಂತ ಹೋಗ್ತಾನೆ. ಈಗ ಇನ್ಸ್ಪೆಕ್ಟರ್ ಅವರು ಮೇಡಮ್ನ ಹೇಗಾದರೂ ಮಾಡಿ ಹುಡುಕ್ಲೇಬೇಕು, ಅವ್ರ ಲಾಸ್ಟ್ ಲೊಕೇಶನು ಸಕಲೇಶ್ವರದ ಫಾರೆಸ್ಟಲ್ಲಿ ಲಾಸ್ಟ್ ಆಗಿದೆ, ನಾವು ಅವ್ರ ಮೊಬೈಲ್ ಆನ್ ಆಗೋದನ್ನೇ ಕಾಯ್ತಾ ಇದ್ದೀವಿ, ಅವ್ರು ಏನಾದರೂ ಒಂದ್ಸಲ ಕಾಲಿಗೆ ಸಿಕ್ಕಿದ್ರೆ ಅವ್ರ ಜೊತೆ ಮಾತಾಡ್ಬೋದು, ನೋಡ್ತಾ ಇರಿ, ಆದಷ್ಟು ಬೇಗ ಮೇಡಮ್ನ ಹುಡುಕಿ ಆ ಡೆವಿಲ್ ಆ ಶಂಕರಂಗೆ ಹೇಗೆ ಒದೆ ಕೊಡ್ತೀನಿ ಅಂತ, ಆ ಶಂಕರಂಗೆ ಸರಿಯಾದ ಪಾಠ ಕಲಿಸ್ತೀನಿ ಅಂತ ಹೇಳಿ ಇಲ್ಲಿಂದ ಹೊರಡ್ತಾರೆ. ಈಗ ವಾಸಂತಿಯವರು, ಇದೇನಪ್ಪ ಇದು, ನಮ್ಮ ಡೆವಿಲ್ಗೆ ಪಾಠ ಕಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಬೇಕಾದ್ರೆ ಭುವಿ ಬರ್ತಾಳೆ. ಅಮ್ಮ ಇನ್ನೂ ಬಂದಿಲ್ವಾ? ಅಮ್ಮ ಡೆವಿಲ್ ಅಂಕಲ್ ಜೊತೆ ಅಲ್ವಾ ಹೋಗಿರೋದು, ನನಗೆ ಅಮ್ಮ ಬೇಕೇ ಬೇಕು ಅಂತ ಅಳ್ತಾ ಇರ್ತಾಳೆ. ಈಗ ವಿಜಯವರು, ಭುವಿ ಪುಟ್ಟ ಈ ರೀತಿಯೆಲ್ಲ ಅಳ್ಬಾರ್ದು ಕಣೋ, ಸ್ವಲ್ಪ ಸಮಾಧಾನ ಮಾಡ್ಕೋ ಅಂತ ಹೇಳಬೇಕಾದ್ರೆ ಈಗ ಡಾಕ್ಟರು, ವಿಜಯವರೇ ಬಿಡಿ ನಾನು ಸಮಾಧಾನ ಮಾಡ್ತೀನಿ, ಭುವಿ ಪುಟ್ಟ ನೀನು ಗುಡ್ ಗರ್ಲ್ ಅಲ್ವಾ, ಅಮ್ಮ ಬಂದೇ ಬರ್ತಾರೆ, ನೀನು ಒಳ್ಳೆ ಹುಡುಗಿ ಅಲ್ವಾ, ಈ ರೀತಿಯೆಲ್ಲ ಮಾಡಬಾರ್ದು, ಇದೆಲ್ಲ ಗೊತ್ತಾದರೆ ಅಮ್ಮಂಗೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಿ ಭುವಿಗೆ ಸಮಾಧಾನ ಮಾಡ್ತಾರೆ. ಈಗ ಗೌರಿ, ಜೋಗಿಯವರು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರಲ್ವ, ನಾನು ಎಷ್ಟು ಕಾಟ ಕೊಟ್ಟರು, ಆ ಅಮರ್ ಜೊತೆ ಸೇರಿಕೊಂಡು ಇವರು ಹೊಟ್ಟೆ ಉರ್ಸಿದ್ರು, ಪಾಪ ಇವರು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಮಗು ಥರ ಮನಸ್ಸು ಇವ್ರದ್ದು, ಕಲ್ಮಶ ಇಲ್ಲದ ಮನಸ್ಸು ಇವ್ರದ್ದು, ಆದರೆ ನಾನೇ ಇವ್ರನ್ನ ತಪ್ಪಾಗಿ ತಿಳ್ಕೊಂಬಿಟ್ಟೆ, ಇವರನ್ನ ಅರೆಸ್ಟ್ ಮಾಡಿಸಿ ಹುಚ್ಚಿ ಥರ ಆಡಿದೆ, ಇವ್ರ ತಪ್ಪು ಏನಿಲ್ಲ ಅಂದರೂ ಇವ್ರಿಗೆ ಶಿಕ್ಷೆ ಕೊಡಿಸ್ದೆ, ಆದರೆ ನಾನು ಮಾಡಿದ್ದೆಲ್ಲ ತಪ್ಪು, ನಾನು ಎಷ್ಟೇ ತಪ್ಪು ಮಾಡಿದ್ರು ಇವರು ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಜೋಗಿಯವರಿಂದ ದೂರ ಬಂದು ನಾನು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ ಅಂತ ಗೌರಿ ಒಬ್ಬಳೇ ಮಾತಾಡ್ಕೊತಾಳೆ. ಈ ಕಡೆ ಪಾರ್ವತಿ ಮತ್ತು ಸುನಂದ ಅವರು ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಆಗ ಪಂಕು ಬರ್ತಾಳೆ. ಇದೇನಮ್ಮವ್ರೆ ಅತ್ತೆ ಸೊಸೆ ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ ಪಾರ್ವತಿಯವರು, ಹೂ ಕಣೆ ಪಂಕು, ವಿಶೇಷ ಐತೆ ಇವತ್ತು ನಮ್ಮ ಶಂಕರ ಮತ್ತೆ ಗೌರಿದು ಆನಿವರ್ಸರಿ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಪೂಜೆ ಮಾಡಿಸ್ಕೊಂಬರಕ್ಕೆ ಅಂತ. ಅವರಿಬ್ರು ಸಂದಾಗಿರ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳೋದನ್ನ ಗಂಗಾ ಕೇಳಿಸ್ಕೊಂಡ್ಬಿಡ್ತಾಳೆ. ಓ, ಇದ ವಿಶೇಷ, ಅವರಿಬ್ರು ಎಷ್ಟೋ ವರ್ಷದ ನಂತರ ಅವರಿಬ್ರು ಜೊತೆಲಿದ್ದಾರೆ, ಬೆಂಕಿ ಮತ್ತೆ ಬೆಣ್ಣೆ ಜೊತೆಲಿದ್ರೆ ಕರಗ್ದಲೇ ಇರುತ್ತಾ, ಇದನ್ನ ಹೇಗಾದ್ರೂ ಮಾಡಿ ತಡಿಲೇಬೇಕು ಅಂತ ಗಂಗಾ ಹೋಗಿ ಭೈರಾದೇವಿಯವ್ರಿಗೆ ಹೇಳ್ತಾರೆ. ಈಗ ಗಂಗಾ, ಇದೇನಿದು ಹಬ್ಬ ಅಲ್ಲ, ಹರಿದಿನ ಅಲ್ಲ, ಏನು ಪೂಜೆ ಕೂಡ ಇಲ್ಲ, ಏನಿದು ವಿಶೇಷವಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ ಭೈರಾದೇವಿಯವರು, ಹೇಳಮ್ಮ ಸುನಂದ, ಏನಿವತ್ತು ವಿಶೇಷ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ ಪಾರ್ವತಿಯವರು, ಹೇಳ್ತೀನಿ ಬಿಡಕ್ಕ, ಅದ್ರಲ್ಲೇನು ಭಯ, ಇವತ್ತು ನಮ್ಮ ಶಂಕರ ಮತ್ತೆ ಗೌರಿ ಮದುವೆ ಆಗಿದ್ದ ದಿನ, ಅದಕ್ಕೆ ಅವರಿಬ್ರು ಚೆನ್ನಾಗಿರ್ಲಿ ಅಂತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರಕ್ಕೆ ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಭೈರಾದೇವಿಯವರು, ಓ ಹೌದಾ, ಒಳ್ಳೇದಾಗ್ಲಿ ಹೋಗಿ ಬನ್ನಿ, ಆದರೆ ಒಂದು ನಿಮಿಷ, ಮೊದಲು ಆ ಡಿ ಸಿ ಮನೆಗೆ ಬರಲಿ, ಅವ್ರು ಚೆನ್ನಾಗಿರಲಿ ಅಂತ ಪೂಜೆ ಮಾಡಿಸ್ಬಿಡಿ, ಆಮೇಲೆ ನಮ್ಮ ಗಂಗಾ ಮತ್ತು ಭೈರವ ಚೆನ್ನಾಗಿರಲಿ ಅಂತ ಪೂಜೆ ಮಾಡಿಸಿ ಅಂತ ಭೈರಾದೇವಿಯವರು ಪಾರ್ವತಿಯವ್ರಿಗೆ ಟಾಂಗ್ ಕೊಡ್ತಾರೆ. ಈ ಕಡೆ ಶಂಕರ ಬಾಳೆಹಣ್ಣು ಮತ್ತೆ ಕಾಯಿನ ತಗೊಬಂದು ತಗೊಳ್ಳಿ ಮೇಡಮರೇ ತಿನ್ನಿ ಅಂತ ಗೌರಿ ಕೈಗೆ ಕೊಡ್ತಾನೆ. ಆಗ ಗೌರಿ, ಇದೆಲ್ಲ ಎಲ್ಲಿ ಸಿಕ್ತು? ಆಗ ಶಂಕರ, ಮೇಡಮರೇ ಇಲ್ಲೇ ದೂರದಲ್ಲಿ ಒಂದು ದೇವಸ್ಥಾನ ಐತೆ, ಆ ದೇವಸ್ಥಾನದಲ್ಲಿ ಯಾರೋ ಪುಣ್ಯಾತ್ಮರು ಪೂಜೆ ಮಾಡಿ ಹಣ್ಣು ಕಾಯಿ ಬಿಟ್ಟೋಗಿದ್ರು, ಅದನ್ನೇ ತಗೊಬಂದೆ, ತಗೊಳ್ಳಿ ತಿನ್ನಿ ಅಂತ ಹೇಳಿದಾಗ ಗೌರಿ, ನಿಜ ಹೇಳಿ ನಿಮಗೆ ಏನೂ ನೆನಪಿಲ್ವಾ ಅಂತ ಹೇಳಿದಾಗ ಶಂಕರ, ಏನು ಮೇಡಮರೇ ಇನ್ನೂ ಏನಾರು ಥರ ಕೇಳಿದ್ರಾ ಅಂತ ಹೇಳಿದಾಗ ಗೌರಿ, ಸರಿ ಕೊಡಿ ನಾನು ಅದನ್ನು ತಿಂತೀನಿ ಅಂತ ಹೇಳಿ ಬಾಳೆನ ಇಸ್ಕೊಂತಾರೆ. ತಗೊಳ್ಳಿ ನೀವು ತಿನ್ನಿ ಅಂತ ಹೇಳಿದಾಗ ಶಂಕರ, ಬೇಡ ಮೇಡಮರೇ ನೀವು ತಿನ್ಕೊಳ್ಳಿ, ನೋಡಿ ಮೇಡಮರೇ ಒಡ್ಸಿದ್ಯಾವರು ಉಲ್ಮೈಸಕ್ಕಿಲ್ವಾ ಅನ್ನೋ ಗಾದೆ ಸತ್ಯ ಆಗೋಯ್ತು ಅಂತ ಹೇಳಿ ಶಂಕರ ದೂರ ಹೋಗ್ತಾನೆ. ಈಗ ಗೌರಿ, ದೇವರು ಏನು ಹೇಳಕ್ ಹೊರಟಿದ್ದಾನೆ ನನಗೆ ಅರ್ಥನೇ ಆಗ್ತಾ ಇಲ್ವಲ್ಲ, ನಮ್ಮ ಆನಿವರ್ಸರಿ ದಿನ ದೇವ್ರ ಪ್ರಸಾದ ಸಿಕ್ಕಿದೆ ಅಂದರೆ ದೇವರು ನಿನ್ನ ಶಂಕರ ಅವ್ರ ಜೊತೆನೇ ಇರುವಂತ ಹೇಳ್ತಾ ಇದ್ದಾನ, ನಾನು ಶಂಕರ ಅವರಿಂದ ದೂರ ಆಗಿ ತಪ್ಪು ಮಾಡಿಬಿಟ್ನಾ ಅಂತ ಗೌರಿ ಇಲ್ಲಿ ನೊಂದ್ಕೊತಾ ಇದ್ದಾಳೆ. ಈ ಕಡೆ ಭೈರಾದೇವಿಯವರು ಪಾರ್ವತಿಯವರು ಎದುರುತ ಕೊಟ್ಟಿರೋದ್ರಿಂದ ತುಂಬ ಕೋಪಗೊಂಡಿದ್ದಾರೆ. ಏ ಪಾರ್ವತಿ, ನನಗೆ ಎದುರುತರ ಕೊಡ್ತೀಯನೇ, ನೋಡ್ತಾ ಇರೋ ನಿನ್ನ ಹೇಗೆ ಬೀದಿಲಿ ನಿಂತ್ಕೊಳ್ಳಂಗೆ ಮಾಡ್ತೀನಿ. ಗಂಗಾ ತಲೆ ಕೆಡ್ಸ್ಕೊಂಬೇಡ, ಯಾವತ್ತಿದ್ರು ಭೈರವ ನಿನ್ನೋನೆ, ನಿನ್ನ ಜೊತೆ ಭೈರವನ ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ವಾಸಂತಿಯವರು, ನಮ್ಮ ಡೆವಿಲು ನಮ್ಮ ಗೌರಿಗೆ ಶ್ರೀರಕ್ಷೆ ಇದ್ದಂಗೆ, ಅವನು ನಮ್ಮ ಗೌರಿನ ಕಾಪಾಡೇ ಕಾಪಾಡ್ತಾನೆ, ಗೌರಿಗೆ ಏನೂ ಆಗೋದಿಲ್ಲ ಅಂತ ಹೇಳಿದಾಗ ಭುವಿ, ಹೌದಾ ವಾಸಂತಿ, ನಾವು ಯಾಕೆ ಡೆವಿಲ್ ಜೊತೆ ಅಮ್ಮನ ಮದುವೆ ಮಾಡಬಾರ್ದು ಅಂತ ಹೇಳ್ತಾಳೆ. ಇದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.